ಶಿವರಾತ್ರಿ ವ್ರತಂ ವಕ್ಷ್ಯೆ ಭುಕ್ತಿ ಮುಕ್ತಿ ಪ್ರದಂ ಶೃಣು ಮಾಘ ಪಾಲ್ಗುನಯೋರ್ ಮಧ್ಯೆ ಕೃಷ್ಣಾಯಾತು ಚತುರ್ದಶಿ. ಮಾಘ ಮಾಸ, ಮುಂದಿನ ಮಾಸ ಪಾಲ್ಗುನ, ಇದರ ಮಧ್ಯದಲ್ಲಿ ಬಂದ ಕೃಷ್ಣ ಪಕ್ಷದ ಚತುರ್ದಶಿ ನಮಗೆ ಆಗಬೇಕು. ಇನ್ನು ಕೆಲವರು ಏನೇನೋ ಲೆಕ್ಕ ಹಾಕ್ತಾರೆ ಹೇಳಿ ಅದಕ್ಕೂ ಸ್ಪಷ್ಟಪಡಿಸಿದ್ದದ್ದು. ಈ ಎರಡು ಮಾಸದ ನಡುವೆ ಉಳ್ಳ ಕೃಷ್ಣ ಪಕ್ಷ ಚತುರ್ದಶಿ ಅದು ಶಿವರಾತ್ರಿ ವ್ರತ. ಆವತ್ತು ಶಿವ ರಾತ್ರಿಯಲ್ಲಿ ಬಂದದ್ರಿಂದ ನಾವು ಮಾಡಬೇಕಾದಂಥ ವ್ರತ. ವ್ರತದ ಲಾಭ ಏನು? ಒಳ್ಳೆ ಊಟವೂ ಇಲ್ಲಿ ಸಿಗತ್ತೆ, ಗಮ್ಮತ್ತಾಗಿ ಬದುಕಲಿಕ್ಕಾಗತ್ತೆ, ಮುಂದೆಯೂ ಒಳ್ಳೆಯದಾಗತ್ತೆ ಎನ್ನುವುದು ಎರಡು ಸಹ, ಇಹ ಮತ್ತು ಪರ ಎರಡು ಕಡೆಯಲ್ಲಿ ಒಳ್ಳೆಯದಾಗಲಿಕ್ಕೆ ಈ ವ್ರತವನ್ನು ಮಾಡಲಿಕ್ಕೆ ಉಂಟು. ಕಾಮಯುಕ್ತಾತು ಸೋಪೋಷ್ಯ. ಕಾಮ ಅಂದರೆ ತ್ರಯೋದಶಿ. ತ್ರಯೋದಶಿ ಇದ್ದ ದಿನ ಅದು ಉಪಯೋಗಕ್ಕೆ ಬರ್ತದೆ. ಯಾಕೆಂದರೆ ರಾತ್ರಿ ಹೊತ್ತಿನಲ್ಲಿ ಶಿವ ಬಂದದ್ರಿಂದ, ಚತುರ್ದಶಿಯಲ್ಲಿ ಬಂದದ್ರಿಂದ ಕೆಲವೊಮ್ಮೆ ನಮಗೆ ರಾತ್ರಿ ಹೊತ್ತು ಸಿಗದೇ ಹೋದರೆ ಹೇಳುವುದಕ್ಕೋಸ್ಕರ ತ್ರಯೋದಶಿಯನ್ನು ಇಟ್ಟುಕೊಳ್ಳಿ. ಯಾಕೆ ತ್ರಯೋದಶಿ ಎನ್ನುವುದು ಕಾಮನ ಅಧಿಪತ್ಯದಲ್ಲಿದೆ. ಕಾಮ ಅಂದರೆ ಮನ್ಮಥ, ಅದು ಅವನ ಮಗನೇ ಸನತ್ಕುಮಾರ, ಸ್ಕಂದ, ಸುಬ್ರಹ್ಮಣ್ಯ. ಹಾಗಾಗಿ ಸುಬ್ರಹ್ಮಣ್ಯನ ಉಪಾಸನೆಯ ದಿನ, ಆ ದಿನ ನನಗೆ ಇಷ್ಟ. ಅದರೊಟ್ಟಿಗಿದ್ದ ದಿನ ಉಪವಾಸ ಮಾಡಿ ಸೋಪೋಷ್ಯ ಕುರುವನ್ ಜಾಗರಣ ವ್ರತಿ. ಜಾಗರಣೆ ಮಾಡಿ ರಾತ್ರಿ ಪೂರ್ತಿ ಎಚ್ಚರ ಇರಲಿ. ಯಾಕೆ ಅವನು ಬರುವಾಗ ನೀವು ಎಚ್ಚರ ಇರಬೇಕು, ಮಲಗಿ ಬಿಡುವುದಲ್ಲ ಅವನು ಬಂದ ಹೊತ್ತಿನಲ್ಲಿ. ಅದಕ್ಕೊಂದು ಸಂಕಲ್ಪ ವಾಕ್ಯ ಏನು ಹೇಳಲಿಕ್ಕೆ ಉಂಟು ಅಂತದ್ದು ಬಾಯಲ್ಲಿ ಹೇಳಿಕೊಳ್ಳಿಕ್ಕೆ. ಶಿವರಾತ್ರಿ ವ್ರತಂ ಕುರುವೆ ಚತುರ್ದಶ್ಯಾಂ ಅಭೋಜನಂ. ವ್ರತ ಮಾಡುವ ವಿಶೇಷ ಏನು ಕೇಳಿದರೆ ಊಟ ಮಾಡದೇ ಇರುವುದು. ಇದರ ಬಗ್ಗೆ ಮಾತಾಡ್ತೇನೆ ನಾನು. ಆವತ್ತು ಉಪವಾಸ ಮಾಡಬೇಕು. ರಾತ್ರಿ ಜಾಗರಣೆಯನೈವ ಪೂಜೆಯಾಮಿ ಶಿವಂ ಪ್ರತಿ. ನಾನು ರಾತ್ರಿ ಜಾಗರಣೆ ಮಾಡಿ ಶಿವನನ್ನು ಜಾಗರಣೆಯಿಂದಲೇ ಪೂಜಿಸ್ತೇನೆ. ಶಿವ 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 ಅಂತ ಚಿಂತನೆ ಮಾಡ್ತಾ. ಒಬ್ಬ ಅಡವಿಗೆ ಹೋಗಿದ್ದ, ಅಂದರೆ ಅವನ ದನ ಕಳೆದೋಗಿತ್ತು, ಏನೋ ಕಾಡಿ ಹೋಗಿರಬೇಕು ಅಂತ ಹುಡುಕಿಕೊಂಡು ಹೋಗಿದ್ದ. ಕತ್ತಲು ಜಾಸ್ತಿ ಆಯಿತು, ಸಿಗಲಿಲ್ಲ. ಕೊನೆಗೆ ಅವನಿಗೆ ಹೆದರಿಕೆ ಆಯಿತು. ಹಾಗಾಗಿ ಮರ ಹತ್ತಿ ಕೂತ. ಏನೋ ಕಾಡು ಪ್ರಾಣಿಗಳು ಓಡಾಡುವುದೆಲ್ಲ ಗೊತ್ತಾಯ್ತು ಅವನಿಗೆ, ಇನ್ನೇನಾದರೂ ಎಗರಿಸ್ತಾವು ನಿದ್ದೆ ಬಂದರೆ ಹೇಳಿ ಮರ ಹತ್ತಿ ಕೂತ. ಮರ ಹತ್ತಿ ಎಲ್ಲಿಯಾದರೂ ತಾನು ಹಗುರವಾಗಿ ಬಿದ್ದು ಬಿಟ್ಟರೆ, ಎಲ್ಲಿಯಾದರೂ ಬ್ಯಾಲೆನ್ಸ್ ತಪ್ಪಿ ಹೇಳಿಕೊಂಡು ಎಚ್ಚರ ಇರಲಿಕ್ಕೆ ಹೇಳಿ ಆ ಮರದ ಒಂದೊಂದೇ ಎಲೆಯನ್ನು ಕಿತ್ತು ಕೆಳಗೆ ಹಾಕಿ ಶುರು ಮಾಡ್ತಾ ಇದ್ದ. ಅದು ಸುಮ್ಮನೆ ಒಂದು ಆ್ಯಕ್ಷನ್ ಮಾಡಲಿಕ್ಕೆ. ಕೆಲವರು ನಿದ್ದೆ ಬರ್ತದೆ ಹೇಳಿ ಮೂಗಿಗೆಲ್ಲ ಬಟ್ಟೆ ಹಾಕುವುದು ಅಥವಾ ಕಿವಿಗೆಲ್ಲ ಹಾಕುವುದೆಲ್ಲ ಮಾಡ್ತಾರಲ್ಲ, ಹಾಗೆ ನಿದ್ದೆ ತಪ್ಪಿಸ್ಲಿಕ್ಕೆ ಅಂತ. ಇವ ಎಲೆಯನ್ನು ಉದುರಿಸಿ ಹಾಕ್ತಾ ಕೂತ. ಬೆಳಿಗ್ಗೆ ಆಯ್ತು, ಕೊನೆಗೆ ದನ ಏನು ಸಿಗಲಿಲ್ಲ ರಾತ್ರಿ. ಮತ್ತೆ ಬೆಳಿಗ್ಗೆದ್ದು ಮರ ಇಳಿದು ಬಂದ ಅಂತ. ಅಷ್ಟೊತ್ತಿಗೆ ಅವನಿಗೆ ವಿಮಾನ ಬಂದಿದೆ, ಕರ್ಕೊಂಡು ಹೋಗ್ತಾ ಇದ್ದಾರೆ ಮೇಲಿನ ಲೋಕಕ್ಕೆ. ಅದೆಂತ ಕತೆ ಅಂತ ಕೇಳ್ತಾನವ. ನೀನು ಹತ್ತಿದ ಮರ ಬಿಲ್ವ ಮರ ಅದು, ನೀನು ಜಾಗರಣೆ ಮಾಡಿದ ದಿನ ಶಿವರಾತ್ರಿ ಅದು, ನೀನು ಕೆಳಗೆ ಹಾಕಿದ್ದು ಜಾಗದಲ್ಲಿ ಲಿಂಗ ಇತ್ತು, ಹಿಂದಿನವರು ಪ್ರತಿಷ್ಠೆ ಮಾಡಿದ್ದು, ನೀನು ಬೆಳಗ್ಗಿನವರೆಗೆ ಬಿಲ್ಲುವತ್ರ ಅರ್ಚನೆ ಮಾಡಿದ ಪುಣ್ಯವನ್ನು ಸಂಪಾದನೆ ಮಾಡಿದೆ ಬಾ ಅಂತ ಹೇಳಿಕೊಂಡು.
ನೋಡಿ, ಗೊತ್ತಿಲ್ಲದೆ ಮಾಡಿದ್ದಕ್ಕೂ ಫಲ ದೇವರು ಕೊಡ್ತಾನೆ ಅಂದರೆ ನಾವು ಚೂರು ಬುದ್ಧಿಯುಕ್ತ ಯುಕ್ತ ಮಾಡಿ, ಅವ ಪಾಪ ರೈತ ಒಬ್ಬ ಅಷ್ಟೇ, ಪಾಪ ಅವನಿಗೆ ಗೊತ್ತಿಲ್ಲ, ನಾವು ಬುದ್ಧಿಯುಕ್ತದಿಂದ ಆ ಕೆಲಸ ಮಾಡಿದರೆ ಶಿವ ಶಿವ ಅಂತೇಳಿ ಭಾಳ ಚೆನ್ನಾಗಿ ಆದರೆ ಅಂದರೆ ಅವು ತೋರಿಸಿಕೊಡೋದು ಕತೆ. ತಿಳಿದು ಮಾಡಿದಾಗ ಹೆಚ್ಚು ಫಲ ಇರ್ತದೆ, ತಿಳಿದುಕೊಳ್ಳಿ. ಆಗ ಈ ಸಂಕಲ್ಪಕ್ಕೆ ಬೆಲೆ ಏನೊಂದು ಸಂಕಲ್ಪ ಮಾಡೋದು ಯಾಕೆ ಕೇಳಿದರೆ, ಮಾಡ್ತಾ ಇದ್ದೇನೆ, ಎಚ್ಚರ ಆಗ್ತೇನೆ, ದೇವರ ಸೇವೆ ಮಾಡ್ತೇನೆ, ಅದು ಯಾವ ಯಾವ ರೀತಿಯಲ್ಲಿ ಮಾಡಲಿಕ್ಕೆ ಉಂಟು ಅನ್ನೋದಕ್ಕೆ ಅವರು ಇನ್ನೊಂದು ಅರ್ಥವನ್ನು ಕೊಡ್ತಾರೆ. ಅಪಾಕ ಅವಾಹಯಾಮಿ, ಅವಾಹಯಾಮಿಕಂ ಶಂಭು ಭುಕ್ತಿಮುಕ್ತಿ ಪ್ರದಾಯಕಂ ನರಕಾರ್ಣವ ಕೋತ್ತಾರ ನಾವಂ ಶಿವ ನಮೋಸ್ತುತೆ.
ಆವಾಹಯಾಮಿ. ಶುಭಂ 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 ಭುಕ್ತಿ ಶಿವ ನಮೋಸ್ತುತೆ.
ನಾನು ಅವನನ್ನು ಅವಾಹಯಾಮಿಯನ್ನು ಕರಿತೇನೆ ಅಂತ ಹೇಳ್ತಾನೆ. ಶಿವನನ್ನು ಕರಿತೇನೆ, ಎಲ್ಲವನ್ನು ಕೊಡುವವನು ಎನ್ನುವ ಅರ್ಥದಲ್ಲೇ. ಇನ್ನೊಂದು, ನನ್ನ ತೊಂದರೆಯನ್ನು ನಿವೃತ್ತಿ ಮಾಡುವ ದೋಣಿ ನೀನು ಅಂತ. ನರಕಾರ್ಣವ, ನರಕ ಎನ್ನತಕ್ಕ ತೊಂದರೆ ಎನ್ನತಕ್ಕ ಪಾಪ ಎನ್ನತಕ್ಕ ನೀರಿನ ರಾಶಿಗೆ ನೀನು ಒಂದು ದೋಣಿ ಇದ್ದಾಗೆ ಉತ್ತಾರಕನಾದಂಥ ನೀನು ಅಂತ ನಿನಗೆ ನಮಸ್ಕಾರ ಅಂತ ಇದು ಪ್ರಾರ್ಥನೆ ಮಾಡಿಕೊಂಡು ವ್ರತದ ಸಂಕಲ್ಪವನ್ನು ಉಲ್ಲೇಖ ಮಾಡಿ. ಇದರಲ್ಲಿ ಊಟ ಮಾಡಲಿಕ್ಕಿಲ್ಲ ಇಡೀ ದಿನ ಎನ್ನುವುದನ್ನು ಹೇಳಿಬಿಟ್ಟಾಯ್ತು, ಉಪವಾಸ ಮಾಡಲಿಕ್ಕೆ ಉಂಟು ಅಂತ. ಇದೇ ಇನ್ನೊಂದು ಮಾತು, ಇದು ಅಗ್ನಿಪುರಾಣದ ಗೆರೆ. ಇನ್ನೊಂದು ಕಡೆ ವೇದವ್ಯಾಸರು ಹೇಳ್ತಾರೆ.